ಶಿವ ಶಿವ, ಅದೇನ್ ಆಂಟೀರೋ, ಅದೇನೇನ್ ಆಟ ಆಡ್ತಾರೋ, ಕಟ್ಕೊಂಡ್ ಗಂಡನ್ನ ಆ ದೇವ್ರೇ ಕಾಪಾಡಬೇಕು. ಮದುವೆಯಾದ ತಪ್ಪಿಗೆ ಈ ಅಮಾಯಕನ ಬದುಕು ಅಲ್ಲೋಲ ಕಲ್ಲೋಲ ಆಗೋಗಿದೆ. ಹೆಸರು ಸುರೇಶ್, ಕೊಡಗು ಜಿಲ್ಲೆ ಕುಶಾಲನಗರದ ಬಸವನಹಳ್ಳಿಯಲ್ಲಿ ಗ್ರಾಮದವರು. ಈ ಚಪ್ರಿ ಚಾಂದನಿಗೆ ಅದ್ಯಾವ ಮುಹೂರ್ತದಲ್ಲಿ ತಾಳಿ ಕಟ್ಟದ್ನೋ ಗೊತ್ತಿಲ್ಲ. ಅಲ್ಲಿಂದಲೇ ನೋಡಿ ಇವನ ಹೆಗಲೇರಿದ ಶನಿ ಬ್ರೇಕ್ ಡ್ಯಾನ್ಸ್ ಆಡೋದಕ್ಕೆ ಶುರು ಮಾಡಿಬಿಟ್ಟಿದೆ. ಜಾತ್ರೆ ಜಯಲಕ್ಷ್ಮಿ ಥರ ಇವಳ ಹೆಸರು ಮಲ್ಲಿಗೆ. ಮಾಡಿದ್ದು ಮಾತ್ರ ಮನೆ ಹಾಳ್ ಕೆಲಸ. ಸುರೇಶ್ ಜೊತೆ ಮದುವೆಯಾಗಿದ್ದ ಮಲ್ಲಿಗೆ ಮತ್ತೊಬ್ಬನ ಜೊತೆ ಕತ್ತಲಲ್ಲೇ ಕೈ ಕೈ ಹಿಡಿದು ಕುಣಿದಾಡಿದ್ಲು. ಆದ್ರೆ ಸುರೇಶ್ ಅಮಾಯಕ, ನನ್ನ ಹೆಂಡತಿ ಬಂಗಾರದಂತವಳು ಅಂತಿದ್ದ. ಅಷ್ಟರಲ್ಲಾಗ್ಲೇ ಕಟ್ಕೊಂಡವನ್ಗೆ ಕಟ್ ಹೊಡೆದ ಮಲ್ಲಿಗೆ 2021ರಲ್ಲಿ ಲವರ್ ಜೊತೆ ಮೆಲ್ಲಗೆ ಕಾಲ್ ಕಿತ್ತಿದ್ಲು. ಮಲ್ಲಿಗೆ ಪರಾರಿಯಾಗ್ತಿದ್ದಂತೆ ಮನೆಯವರೆಲ್ಲ ಕಂಗಾಲಾಗಿ ಹೋಗಿದ್ರು. ಊರೆಲ್ಲ ಹುಡುಕಾಡಿದ್ರು ಮೇಕಪ್ ಸುಂದ್ರಿಯ ಸಣ್ಣ ಸುಳಿವೂ ಸಿಕ್ಕಿರಲಿಲ್ಲ. ಕೊನೆಗೆ ಕಂಗಾಲಾದ ಕುಟುಂಬಸ್ಥರು ಕುಶಾಲನಗರ ಗ್ರಾಮಾಂತರ ಠಾಣೆಗೆ ಕಂಪ್ಲೇಂಟ್ ಕೊಟ್ಟು ಸೈಲೆಂಟ್ ಆಗಿದ್ರು. ದೂರು ಕೊಟ್ಟು ಬರೋಬ್ಬರಿ 1 ವರ್ಷದ ಬಳಿಕ ಮೈಸೂರು ಜಿಲ್ಲೆಯ ಬೆಟ್ಟದಪುರ ಠಾಣೆ ವ್ಯಾಪ್ತಿಯಲ್ಲಿ ಅಪರಿಚಿತ ಮಹಿಳೆ ಶವದ ಅಸ್ಥಿಪಂಜರ ಪತ್ತೆಯಾಗಿತ್ತು. ಇದೇ ಮಲ್ಲಿಗೆ ಶವ ಅಂತ ಗುರುತಿಸಿದ್ದ ಬೆಟ್ಟದಪುರ ಪೊಲೀಸರು ಸುರೇಶ್ ಹಾಗೂ ಮಲ್ಲಿಗೆ ತಾಯಿ ಗೌರಿಯಿಂದ ಸಹಿ ಪಡೆದುಕೊಂಡಿದ್ರಂತೆ. ಬಳಿಕ ಹೆಂಡತಿ ಕೊಂದು ಬಿಸಾಕಿದ್ದಾನೆ ಅಂತ ಸುರೇಶ್ನನ್ನೇ ಅರೆಸ್ಟ್ ಮಾಡಿದ್ರಂತೆ. ನಾನು ತಪ್ಪು ಮಾಡಿಲ್ಲ ಸಾರ್ ಅಂದ್ರು ಜೈಲಿಗಟ್ಟಿದ್ರು ಎಂಬ ಆರೋಪ ಕೇಳಿ ಬಂದಿದೆ. ಕೋರ್ಟ್ ಆದೇಶದಂತೆ ಮಲ್ಲಿಗೆ ತಾಯಿ ಗೌರಿ ಮತ್ತು ಅಸ್ಥಿಪಂಜರದ ಡಿಎನ್ಎ ಪರೀಕ್ಷೆಗೆ ಒಳಪಡಿಸಿ ಅಂತ್ಯ ಸಂಸ್ಕಾರವನ್ನು ಮಾಡಿದ್ರು. ಆದರೆ 2 ವರ್ಷಗಳ ಬಳಿಕ ಅಸ್ಥಿಪಂಜರ ಮತ್ತು ಮಲ್ಲಿಗೆ ತಾಯಿ ಗೌರಿ ಡಿಎನ್ಎ ಮ್ಯಾಚ್ ಆಗಿರಲಿಲ್ಲ. ಇದರಿಂದ ಅದು ಬೇರೆ ಯಾರದ್ದೋ ಮಹಿಳೆ ಶವ ಅಂತ ಗೊತ್ತಾಗಿ ಸುರೇಶ್ ಬೇಲ್ ಕೊಟ್ಟು ರಿಲೀಸ್ ಮಾಡಲಾಗಿತ್ತು. ಮಾಡದ ತಪ್ಪಿಗೆ ಸುರೇಶ್ ಬರೋಬ್ಬರಿ 2 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿ 2023ರಲ್ಲಿ ಹೊರಬಂದಿದ್ರು. ಮಲ್ಲಿಗೆ ಸತ್ತಿಲ್ಲ ಅಂತ ಕೋರ್ಟ್ ಹೇಳ್ತಿದ್ದಂತೆ ಎಲ್ಲಿಗೆ ಹೋದ್ಲು ಅಂತ ಕುಟುಂಬಸ್ಥರು ಕಂಗಾಲಾಗಿದ್ರು. ಆದ್ರೆ ಮನೆ ಬಿಟ್ಟು ಬಂದಿದ್ದ ಮಿಂಚುಳ್ಳಿ ಪ್ರಿಯಕರನ ಜೊತೆ ಜಾಲಿ ಜಾಲಿ ಅಂತಿದ್ಲು. ಇನ್ನೂ ಸ್ವಲ್ಪ ತಿನ್ನು ಚಿನ್ನು ಅಂತ ಮಡಿಕೇರಿ ಹೋಟೆಲ್ನಲ್ಲಿ ಕಿಲಕಿಲ ಅಂತ ಊಟ ಮಾಡ್ತಿದ್ಲು. ಏಪ್ರಿಲ್ 1ರಂದು ಇದನ್ನ ನೋಡಿ ಶಾಕ್ ಆದ ಸುರೇಶ್ ಸ್ನೇಹಿತರು ಫೋಟೋ ಕಳುಹಿಸಿದ್ದು ಮಲ್ಲಿಗೆ ಅಸಲಿ ಆಟ ಹೊರಬಿದ್ದಿದೆ. ಇದನ್ನೇ ಮುಂದಿಟ್ಕೊಂಡು ಸುರೇಶ್ ಮತ್ತೆ ತನಗೆ ನ್ಯಾಯ ಕೊಡಿಸಿ ಅಂತ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾನೆ. ಯಾವಾಗ ಮಲ್ಲಿಗೆ ಪತ್ತೆಯಾದ್ಲೋ ಪ್ರಕರಣದ ದಿಕ್ಕೇ ಬದಲಾಗಿದ್ದು ಬೆಟ್ಟದಪುರ ಪೊಲೀಸರಿಗೆ ಢವಢವ ಶುರುವಾಗಿದೆ. ಪೊಲೀಸರ ಬೇಜವಾಬ್ದಾರಿಯಿಂದ ಅಮಾಯಕ ಜೈಲು ಶಿಕ್ಷೆ ಅನುಭವಿಸುವಂತಾಗಿದೆ. ಮಲ್ಲಿಗೆ ಬದುಕಿದ್ದಾಳೆ, ಆದರೆ ಅಂತ್ಯ ಸಂಸ್ಕಾರ ಮಾಡಿದ್ದ ಮಹಿಳೆ ಯಾರು? ಪೊಲೀಸರು ಸುರೇಶ್ ಮೇಲೆ ಒತ್ತಡ ಹೇರಿದ್ಯಾಕೆ? ತನಿಖೆ ಯಾವ ರೀತಿಯಾಗಿದೆ ಅನ್ನೋ ಪ್ರಶ್ನೆ ಕೂಡ ಉದ್ಭವಿಸಿದೆ. ಇದೆಲ್ಲದರ ಬಗ್ಗೆ ವರದಿ ಕೊಡುವಂತೆ ಮೈಸೂರು ಎಸ್ಪಿ ವಿಷ್ಣುವರ್ಧನ್ಗೆ ಕೋರ್ಟ್ ಸೂಚಿಸಿದೆ. ಶಿವ ಶಿವ, ಅದೇನ್ ಆಂಟೀರೋ, ಅದೇನೇನ್ ಆಟ ಆಡ್ತಾರೋ, ಕಟ್ಕೊಂಡ್ ಗಂಡನ್ನ ಆ ದೇವರೇ ಕಾಪಾಡಬೇಕು. ಮದುವೆಯಾದ ತಪ್ಪಿಗೆ ಈ ಅಮಾಯಕನ ಬದುಕು ಅಲ್ಲೋಲ ಕಲ್ಲೋಲ ಆಗೋಗಿದೆ. ಹೆಸರು ಸುರೇಶ್, ಕೊಡಗು ಜಿಲ್ಲೆ ಕುಶಾಲನಗರದ ಬಸವನಹಳ್ಳಿಯಲ್ಲಿ ಗ್ರಾಮದವರು. ಈ ಚಪ್ರಿ ಚಾಂದನಿಗೆ ಅದ್ಯಾವ ಮುಹೂರ್ತದಲ್ಲಿ ತಾಳಿ ಕಟ್ಟದ್ನೋ ಗೊತ್ತಿಲ್ಲ. ಅಲ್ಲಿಂದಲೇ ನೋಡಿ ಇವನ ಹೆಗಲೇರಿದ ಶನಿ ಬ್ರೇಕ್ ಡ್ಯಾನ್ಸ್ ಆಡೋದಕ್ಕೆ ಶುರು ಮಾಡಿಬಿಟ್ಟಿದೆ. ಜಾತ್ರೆ ಜಯಲಕ್ಷ್ಮಿ ಥರ ಇವಳ ಹೆಸರು ಮಲ್ಲಿಗೆ. ಮಾಡಿದ್ದು ಮಾತ್ರ ಮನೆ ಹಾಳ್ ಕೆಲಸ. ಸುರೇಶ್ ಜೊತೆ ಮದುವೆಯಾಗಿದ್ದ ಮಲ್ಲಿಗೆ ಮತ್ತೊಬ್ಬನ ಜೊತೆ ಕತ್ತಲಲ್ಲೇ ಕೈ ಕೈ ಹಿಡಿದು ಕುಣಿದಾಡಿದ್ಲು. ಆದ್ರೆ ಸುರೇಶ್ ಅಮಾಯಕ, ನನ್ನ ಹೆಂಡತಿ ಬಂಗಾರದಂತವಳು ಅಂತಿದ್ದ. ಅಷ್ಟರಲ್ಲಾಗ್ಲೇ ಕಟ್ಕೊಂಡವನ್ಗೆ ಕಟ್ ಹೊಡೆದ ಮಲ್ಲಿಗೆ 2021ರಲ್ಲಿ ಲವರ್ ಜೊತೆ ಮೆಲ್ಲಗೆ ಕಾಲ್ ಕಿತ್ತಿದ್ಲು. ಮಲ್ಲಿಗೆ ಪರಾರಿಯಾಗ್ತಿದ್ದಂತೆ ಮನೆಯವರೆಲ್ಲ ಕಂಗಾಲಾಗಿ ಹೋಗಿದ್ರು. ಊರೆಲ್ಲ ಹುಡುಕಾಡಿದ್ರು, ಮೇಕಪ್ ಸುಂದ್ರಿಯ ಸಣ್ಣ ಸುಳಿವೂ ಸಿಕ್ಕಿರ್ಲಿಲ್ಲ. ಕೊನೆಗೆ ಕಂಗಾಲಾದ ಕುಟುಂಬಸ್ಥರು ಕುಶಾಲನಗರ ಗ್ರಾಮಾಂತರ ಠಾಣೆಗೆ ಕಂಪ್ಲೇಂಟ್ ಕೊಟ್ಟು ಸೈಲೆಂಟ್ ಆಗಿದ್ರು. ದೂರು ಕೊಟ್ಟು ಬರೋಬ್ಬರಿ 1 ವರ್ಷದ ಬಳಿಕ ಮೈಸೂರು ಜಿಲ್ಲೆಯ ಬೆಟ್ಟದಪುರ ಠಾಣೆ ವ್ಯಾಪ್ತಿಯಲ್ಲಿ ಅಪರಿಚಿತ ಮಹಿಳೆ ಶವದ ಅಸ್ಥಿಪಂಜರ ಪತ್ತೆಯಾಗಿತ್ತು. ಇದೇ ಮಲ್ಲಿಗೆ ಶವ ಅಂತ ಗುರುತಿಸಿದ್ದ ಬೆಟ್ಟದಪುರ ಪೊಲೀಸರು ಸುರೇಶ್ ಹಾಗೂ ಮಲ್ಲಿಗೆ ತಾಯಿ ಗೌರಿಯಿಂದ ಸಹಿ ಪಡೆದುಕೊಂಡಿದ್ರಂತೆ. ಬಳಿಕ ಹೆಂಡತಿ ಕೊಂದು ಬಿಸಾಕಿದ್ದಾನೆ ಅಂತ ಸುರೇಶ್ನನ್ನೇ ಅರೆಸ್ಟ್ ಮಾಡಿದ್ರಂತೆ. ನಾನು ತಪ್ಪು ಮಾಡಿಲ್ಲ ಸಾರ್ ಅಂದ್ರು ಜೈಲಿಗಟ್ಟಿದ್ರು ಎಂಬ ಆರೋಪ ಕೇಳಿ ಬಂದಿದೆ. ಕೋರ್ಟ್ ಆದೇಶದಂತೆ ಮಲ್ಲಿಗೆ ತಾಯಿ ಗೌರಿ ಮತ್ತು ಅಸ್ಥಿಪಂಜರದ ಡಿಎನ್ಎ ಪರೀಕ್ಷೆಗೆ ಒಳಪಡಿಸಿ ಅಂತ್ಯ ಸಂಸ್ಕಾರವನ್ನು ಮಾಡಿದ್ರು. ಆದರೆ 2 ವರ್ಷಗಳ ಬಳಿಕ ಅಸ್ಥಿಪಂಜರ ಮತ್ತು ಮಲ್ಲಿಗೆ ತಾಯಿ ಗೌರಿ ಡಿಎನ್ಎ ಮ್ಯಾಚ್ ಆಗಿರಲಿಲ್ಲ. ಇದರಿಂದ ಅದು ಬೇರೆ ಯಾರದ್ದೋ ಮಹಿಳೆ ಶವ ಅಂತ ಗೊತ್ತಾಗಿ ಸುರೇಶ್ ಬೇಲ್ ಕೊಟ್ಟು ರಿಲೀಸ್ ಮಾಡಲಾಗಿತ್ತು. ಮಾಡದ ತಪ್ಪಿಗೆ ಸುರೇಶ್ ಬರೋಬ್ಬರಿ 2 ವರ್ಷಗಳ ಕಾಲ ಜೈಲು ಶಿಕ್ಷೆ ಅನುಭವಿಸಿ 2023ರಲ್ಲಿ ಹೊರಬಂದಿದ್ರು. ಮಲ್ಲಿಗೆ ಸತ್ತಿಲ್ಲ ಅಂತ ಕೋರ್ಟ್ ಹೇಳ್ತಿದ್ದಂತೆ ಎಲ್ಲಿಗೆ ಹೋದ್ಲು ಅಂತ ಕುಟುಂಬಸ್ಥರು ಕಂಗಾಲಾಗಿದ್ರು. ಆದ್ರೆ ಮನೆ ಬಿಟ್ಟು ಬಂದಿದ್ದ ಮಿಂಚುಳ್ಳಿ ಪ್ರಿಯಕರನ ಜೊತೆ ಜಾಲಿ ಜಾಲಿ ಅಂತಿದ್ಲು. ಇನ್ನೂ ಸ್ವಲ್ಪ ತಿನ್ನು ಚಿನ್ನು ಅಂತ ಮಡಿಕೇರಿ ಹೋಟೆಲ್ನಲ್ಲಿ ಕಿಲಕಿಲ ಅಂತ ಊಟ ಮಾಡ್ತಿದ್ಲು. ಏಪ್ರಿಲ್ 1ರಂದು ಇದನ್ನ ನೋಡಿ ಶಾಕ್ ಆದ ಸುರೇಶ್ ಸ್ನೇಹಿತರು ಫೋಟೋ ಕಳುಹಿಸಿದ್ದು ಮಲ್ಲಿಗೆ ಅಸಲಿ ಆಟ ಹೊರಬಿದ್ದಿದೆ. ಇದನ್ನೇ ಮುಂದಿಟ್ಕೊಂಡು ಸುರೇಶ್ ಮತ್ತೆ ತನಗೆ ನ್ಯಾಯ ಕೊಡಿಸಿ ಅಂತ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾನೆ. ಯಾವಾಗ ಮಲ್ಲಿಗೆ ಪತ್ತೆಯಾದ್ಲೋ ಪ್ರಕರಣದ ದಿಕ್ಕೇ ಬದಲಾಗಿದ್ದು ಬೆಟ್ಟದಪುರ ಪೊಲೀಸರಿಗೆ ಢವಢವ ಶುರುವಾಗಿದೆ. ಪೊಲೀಸರ ಬೇಜವಾಬ್ದಾರಿಯಿಂದ ಅಮಾಯಕ ಜೈಲು ಶಿಕ್ಷೆ ಅನುಭವಿಸುವಂತಾಗಿದೆ. ಮಲ್ಲಿಗೆ ಬದುಕಿದ್ದಾಳೆ, ಆದರೆ ಅಂತ್ಯ ಸಂಸ್ಕಾರ ಮಾಡಿದ್ದ ಮಹಿಳೆ ಯಾರು? ಪೊಲೀಸರು ಸುರೇಶ್ ಮೇಲೆ ಒತ್ತಡ ಹೇರಿದ್ಯಾಕೆ? ತನಿಖೆ ಯಾವ ರೀತಿಯಾಗಿದೆ ಅನ್ನೋ ಪ್ರಶ್ನೆ ಕೂಡ ಉದ್ಭವಿಸಿದೆ. ಇದೆಲ್ಲದರ ಬಗ್ಗೆ ವರದಿ ಕೊಡುವಂತೆ ಮೈಸೂರು ಎಸ್ಪಿ ವಿಷ್ಣುವರ್ಧನ್ಗೆ ಕೋರ್ಟ್ ಸೂಚಿಸಿದೆ.